ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಆಗಸ್ಟ್ 17, 2025ರಂದು ನಗರದ ಜೆಕೆ ಮೈದಾನದಲ್ಲಿರುವ ಅಮೃತ ಮಹೋತ್ಸವ ಭವನದಲ್ಲಿ ಕರ್ನಾಟಕ ಯುವ ರಕ್ಷಣಾ ವೇದಿಕೆ ವತಿಯಿಂದ ಕರ್ನಾಟಕ ಸೇವಾ ರತ್ನ ಬೆಳ್ಳಿ ಪದಕ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಉದ್ಘಾಟನೆಯನ್ನು ಶಾಸಕ ಕೆ ಹರೀಶ್ ಗೌಡ, ಮಾಜಿ ಶಾಸಕ ಎಂಕೆ ಸೋಮಶೇಖರ್, ರಾಜ್ಯ ಅಧ್ಯಕ್ಷ ಸುನಿಲ್, mysuru ಘಟಕದ ಅಧ್ಯಕ್ಷ ಬಸವರಾಜು, ರವಿ, ಶ್ರೀಪಾಲ್ ರವರು, ಕೆಪಿಸಿಸಿ ಅಸಂಘಟಿತ ವಲಯ ಕಾರ್ಮಿಕ ವಿಭಾಗದ ರಾಜ್ಯ ಕಾರ್ಯದರ್ಶಿ ಸೇರಿದಂತೆ ಪದಾಧಿಕಾರಿಗಳು, Kannada ಪ್ರೇಮಿಗಳು ಹಾಗೂ ಹೋರಾಟಗಾರರು ಭಾಗವಹಿಸಿದ್ದರು.
ಕರ್ನಾಟಕ ಯುವ ರಕ್ಷಣಾ ವೇದಿಕೆ mysuru ಜಿಲ್ಲಾ ಘಟಕದ ಉದ್ಘಾಟನೆ ಸಮಾರಂಭವನ್ನು ಈ ದಿನ ಹಮ್ಮಿಕೊಂಡಿದ್ದೀವಿ. ಈ ಒಂದು ನಿಟ್ಟಿನಲ್ಲಿ ಈ ಒಂದು mysuru ಜಿಲ್ಲಾ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ರಾಜ್ಯದ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದಂತಹ 50 ಜನಕ್ಕೆ ನಾವು ಬೆಳ್ಳಿ ಪದಕವನ್ನು ನೀಡಿ ಸತ್ಕಾರ ನೀಡ್ತಾ ಇದ್ದೀವಿ. ಈ ಬೆಳ್ಳಿ ಪದಕವನ್ನು ಕರ್ನಾಟಕ ಸೇವಾ ರತ್ನ ಪ್ರಶಸ್ತಿ ಅಂತೇಳಿ ಪರಿಗಣಿಸ್ಬಿಟ್ಟು ನಮ್ಮ ವೇದಿಕೆಯಿಂದ ಮೊದಲನೇ ಬಾರಿಗೆ ಇಡೀ Kannada ದ ಎಷ್ಟೋ ಸಾವಿರಾರು ಸಂಘಟನೆಗಳಿದೆ. ಆ ಸಂಘಟನೆಗಳಲ್ಲಿ ನಾವು ಒಂದು ಅರ್ಥ ಮಾಡ್ಕೊಂಡಿದ್ದಂತೆ ಏನಪ್ಪಾ ಅಂತಂದ್ರೆ ಯಾರು ಇದುವರೆಗೆ ಮಾಡಿಲ್ಲ, ವಿಶೇಷವಾಗಿ ಅದನ್ನು ನಾವು ಮಾಡಿದ್ದೀವಿ. ಬೆಳ್ಳಿ ಪದಕ 15 ಗ್ರಾಮಿನ ಬೆಳ್ಳಿ ಪದಕಗಳನ್ನು ಸಾಧನೆಗೈದಂಥ ಎಲ್ಲ ಗಣ್ಯರಿಗೆ ವಿಶೇಷವಾಗಿ ಒಂದು ಸನ್ಮಾನ ಮಾಡೋದ್ರ ಮುಖಾಂತರ ಅವರನ್ನ ಪರಿಗಣಿಸ್ಬಿಟ್ಟು ಗುರುತಿಸ್ಬಿಟ್ಟು ಸಮಾಜದಲ್ಲಿ ವಿಶೇಷವಾಗಿ ಈ ಒಂದು mysuru ಜಿಲ್ಲಾ ಉದ್ಘಾಟನಾ ಸಮಾರಂಭದಲ್ಲಿ ಅವರನ್ನ ಗೌರವಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಒಂದು ವಿವಿಧ ಜಿಲ್ಲೆಗಳಿಂದ ಬಂದಿದ್ದಾರೆ ಸಾಧನೆ ಮಾಡಿರ್ತಕ್ಕಂಥವ್ರು. ಹಾಗೆ ನಮ್ಮ ಕರ್ನಾಟಕ ಯುವ ರಕ್ಷಣಾ ವೇದಿಕೆ 28 ಜಿಲ್ಲೆಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಒಂದು ಜಿಲ್ಲಾಧ್ಯಕ್ಷಗಳಾಗಿರ್ಬೋದು, ತಾಲೂಕು ಅಧ್ಯಕ್ಷಗಳಾಗಿರ್ಬೋದು, ಮತ್ತೆ ವಿಶೇಷವಾಗಿ ಕಾರ್ಯಕರ್ತರುಗಳಾಗಿರ್ಬೋದು ಪಾಲ್ಗೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಬಹಳ ಅತ್ಯಂತ ಉತ್ಸುಕತೆಯಿಂದ ಬೆಳಿಗ್ಗೆ ಸ್ವಾಮಿ ಆಂಜನೇಯ ಸ್ವಾಮಿ ದೇವಸ್ಥಾನ ಅರಮನೆ ಮೈದಾನದ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಒಂದು ಸಾಂಸ್ಕೃತಿಕ ಸಾಲಾಂಕೃತ ಸಾಂಸ್ಕೃತಿಕ ಮೆರವಣಿಗೆಯನ್ನ ಅದ್ದೂರಿಯಾಗಿ ನೆರವೇರಿಸ್ಕೊಂಡು ಬಂದು ಇಲ್ಲಿ 12 ಗಂಟೆಯ ನಂತರ ಸಭಾ ಕಾರ್ಯಕ್ರಮವನ್ನು ಪ್ರಾರಂಭಿಸಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ಕ್ಷೇತ್ರದ ಶಾಸಕರಾದಂಥ ಹರೀಶ್ ಅಣ್ಣ ಅವರು ಭಾಗಿಯಾಗಿ ಸಾಧಕರೇ ಅವರು ಕೂಡ ಸನ್ಮಾನ ಮಾಡಿದ್ರು. ತದನಂತರ ಇನ್ನೂ ಹಲವಾರು ಸಾಧಕರಿಗೆ ಸನ್ಮಾನವನ್ನ ನಾವು ನೆರವೇರಿಸ್ತಾ ಇದ್ದೀವಿ. ಧನ್ಯವಾದ. ತಮ್ಮೆಲ್ಲರ ಸಹಕಾರ ಹೀಗೇನಿರಲಿ. ತಾಯಿ ಭುವನೇಶ್ವರಿಯ ಒಂದು ಸೇವೆ ಮಾಡ್ತಕ್ಕಂಥ ಶಕ್ತಿ ಆ ತಾಯಿ ಚಾಮುಂಡೇಶ್ವರಿ ನಮಗೆ ಕಲ್ಪಿಸ್ಬೇಕು. ಆ ತಾಯಿ ಆಶೀರ್ವಾದದಿಂದ ನಾವು ಇನ್ನೂ mysuru ಭಾಗದಲ್ಲಾಗಿರ್ಬೋದು ಅಥವಾ ಹಲವಾರು ಜಿಲ್ಲೆಗಳಲ್ಲಿ ವಿಶೇಷ ಸಾಧಕರನ್ನ ಗುರುತಿಸ್ಬಿಟ್ಟು ಗೌರವಿಸ್ತಕ್ಕಂಥ ಶಕ್ತಿ ಆ ತಾಯಿ ನಮಗೆ ನೀಡಲಿ ಅಂತೇಳಿ ಆ ತಾಯಿಯಲ್ಲಿ ಪ್ರಾರ್ಥಿಸ್ತಾ ಇದ್ದೀವಿ. ಧನ್ಯವಾದ.
ಸುನಿಲ್, ಕರ್ನಾಟಕ ಯುವ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ.
ಇವತ್ತೇನು ಕರ್ನಾಟಕ ರಕ್ಷಣಾ ವೇದಿಕೆ ಅಂದರೆ ಯುವ ರಕ್ಷಣಾ ವೇದಿಕೆ, ಆ ರಕ್ಷಣಾ ವೇದಿಕೆಯಲ್ಲಿ ಒಂದು ವಿಭಿನ್ನವಾದ ಒಂದು ಕಾರ್ಯಕ್ರಮ ಇವತ್ತೇನು ಮೈಸೂರಿನಲ್ಲಿ ಜಿಲ್ಲಾ ಘಟಕದ ವತಿಯಿಂದ ಇವತ್ತೇನು ಹಮ್ಮಿಕೊಂಡಿದ್ರು, ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ಇವತ್ತು ನೆರವೇರಿಸಿದ್ದಾರೆ.
ಯುವ ರಕ್ಷಣಾ.
ಇದಕ್ಕೆ ಅನೇಕ ಗಣ್ಯಾತಿ ಗಣ್ಯರು ಎಲ್ಲರೂ ಆಗಮಿಸ್ತಾ ಇದ್ದಾರೆ. ಈಗ ಆಲ್ರೆಡಿ ನಮ್ಮ ಶಾಸಕರು ಬಂದು ಹೋದರು. ಸೊ ಹಾಗೆ ನಾನು ಇವ್ರಿಗೆ ಏನು ಹೇಳ್ತೀನಿ ಅಂತಂದರೆ, ಕನ್ನಡನ ಎತ್ತಿ ಎತ್ತಿ ನಡಿಬೇಕು. ಮೈಸೂರಿನಲ್ಲಿ ಕನ್ನಡಕ್ಕೆ ಎಷ್ಟು ಬೆಲೆ ಇದೆ ಚಾಮುಂಡೇಶ್ವರಿ ಆಶೀರ್ವಾದದಿಂದ. ಆ ಚಾಮುಂಡೇಶ್ವರಿ ಸನ್ನಿಧಿಯಲ್ಲಿ ನಾವೆಲ್ಲ ಇದ್ದು ಇಲ್ಲಿಂದನೇ ಬೆಳಿಬೇಕು ಅನ್ನೋದು ನನ್ನ ಆಸೆಯಾಗಿದೆ. ಹಾಗಾಗಿ ಯುವ ರಕ್ಷಣಾ ವೇದಿಕೆನ ನಾನು ಕೇಳ್ಕೊತೀನಿ, Kannada ಅನ್ನೋದು ತುಂಬಿ ತುಳುಕ್ಬೇಕು. Kannada ಎಲ್ಲೆಲ್ಲಿ ನೋಡಿ ಬರೀ ಅದೇ ಇರಬೇಕು. ಇಲ್ಲಿ ಏನಾಗ್ತಾ ಇದೆ, ಈ ಸೇಟುಗಳು ಅವರು ಇವರು ಎಲ್ಲರೂ ಮಿಕ್ಸ್ ಆಗ್ಬಿಟ್ಟು ಅವ್ರವ್ರದೇ ಆದ ಒಂದಿದು ದರ್ಬಾರ್ಗಳು ನಡೆಸ್ತಾ ಇದ್ದಾರೆ. ಅದು ಆಗಬಾರ್ದು. ಅದಕ್ಕೆ ಯುವ ರಕ್ಷಣಾ ವೇದಿಕೆಯಿಂದಲೇ ಮುನ್ನುಡಿ ಬರಿಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಹೀಗೆ ಮುಂದುವರಿಸಿ ಕಾರ್ಯಕ್ರಮಗಳೆಲ್ಲ ಯಶಸ್ವಿಗೊಳಿಸಿದ್ರೆ ನಮ್ಮ Kannada ಯಾವ ರೀತಿ ಇದೆ ಅನ್ನೋದು ಇವತ್ತು ರಾಜ್ಯದಲ್ಲಿ ಎದ್ದು ಕಾಣುತ್ತೆ. ಅದಕ್ಕೆ ನನ್ನ ಬೆಂಬಲ ತುಂಬ ಇದೆ. ಹಾಗಾಗಿ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ.
ನಮಗೆಲ್ರಿಗೂ ಉಸಿರು ಅಂತ ಅನ್ನೋ ವ್ಯಕ್ತಿತ್ವ ಇಟ್ಕೊಂಡಿರೋರು ಮತ್ತು ಅದ್ರ ಬಗ್ಗೆ ಹೋರಾಟ ಮಾಡುವಂಥವ್ರೆಲ್ಲರೂ ಕೂತಿದ್ದೀರ. Kannada ಹೋರಾಟವನ್ನ ಈ ಕರ್ನಾಟಕ ರಾಜ್ಯ ಏಕೀಕರಣ ಆದಾಗಿಂದನೂ ನಮ್ಮ ಪೂರ್ವಜರು, ನಾಯಕರುಗಳೆಲ್ಲರೂ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ನಾನು ಕಾರಲ್ಲಿ ಬರ್ಬೇಕಾದ್ರೆ ಒಂದು ಆಟೋದಲ್ಲಿ ಒಂದು ವರ್ಡಿಂಗ್ ನೋಡಿದೆ, Kannada ಮಾತಾಡು ನಿನಗೂ ಒಳ್ಳೇದು ನನಗೂ ಒಳ್ಳೇದು ಅಂತ ಅನ್ನೋದು ಆಟೋದಲ್ಲಿ ಕ್ಯಾಪ್ಷನ್ಸ್ ಬಂದಿದೆ. ಅದು ಈಗ ಇಲ್ಲಿಗೆ ಬರ್ಬೇಕಾದ್ರೆ ನೋಡಿದಂಥದ್ದು. ನಿಜವಾಗ್ಲೂ ನಾವು ಮಾತೃಭಾಷೆಯನ್ನ, ನಮ್ಮ ತಾಯಿ ಭಾಷೆಯನ್ನ, ನಮ್ಮ ಚೊಚ್ಚಲ ನುಡಿ ಕನ್ನಡದಿಂದಲೇ ಶುರುವಾಗಿರ್ತದೆ. ಆ ಭಾಷೆಗೆ ನಾವು ಹೆಚ್ಚಿನ ಗೌರವವನ್ನು ಕೊಡುವಂಥದ್ದು ಮತ್ತು ಅದಕ್ಕೆ ಮೊದಲನೇ ಪ್ರಾಶಸ್ತ್ಯ ಕೊಡುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ನಾನು ಭಾವಿಸ್ತೀನಿ. ಮತ್ತೆ ಈ ವೇದಿಕೆಗಳು ಏನೈತೆ, Kannada ಪರ ಹೋರಾಟಗಾರರ ವೇದಿಕೆಗಳು ಬರೀ Kannada ಒಂದೇ ಅಲ್ಲ, ಭಾಷೆ ಒಂದೇ ಅಲ್ಲ, ನೆಲ ಜಲ ಮತ್ತೆ ರಾಜ್ಯದ ಜನರ ಹಿತವನ್ನು ಕಾಪಾಡುವಂತ ವೇದಿಕೆಗಳು ಅಂತ ಅನ್ನೋದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಈಗ ಕಾವೇರಿ ಹೋರಾಟ ಇರ್ಬೋದು, ಮಹದಾಯಿ ಹೋರಾಟ ಇರ್ಬೋದು, ಇದಕ್ಕೆಲ್ಲವೂ ನಮ್ಮ Kannada ವೇದಿಕೆಗಳು ಅಂತ ಏನೇನೈತೆ ಆ ಎಲ್ಲ ವೇದಿಕೆಗಳನ್ನು ಹೋರಾಟವನ್ನು ಮಾಡುವಂಥದ್ದನ್ನ ನಾವು ನೋಡಿದ್ದೀವಿ. ಅದೇ ರೀತಿ ನಮ್ಮ ಕರ್ನಾಟಕದ ರಾಜ್ಯದ ಜನತೆಗೆ ಏನಾದ್ರೂ ಅನಾಹುತಗಳಾದರೆ ಇಲ್ಲ ಎಲ್ಲಾದ್ರೂ ಅಚಾತುರ್ಯಗಳು ನಡೆದ್ರೆ ಅದ್ರ ಪರವಾಗಿಯೂ ಹೋರಾಟವನ್ನು ಮಾಡುವಂಥದ್ದು ನಾವೆಲ್ಲರೂ ನೋಡ್ಕೊಂಡು ಬಂದಿದ್ದೀವಿ. ನಾನು ಮಿಡ್ಲ್ ಸ್ಕೂಲು ಇಲ್ಲ ಹೈಸ್ಕೂಲಲ್ಲಿ ಓದ್ತಾ ಇದ್ದೆ ಅಂತ ಅನ್ಕೊಂತೀನಿ. ಆಗ ಗೋಕಾಕ್ ವರದಿ ಜಾರಿಗೆ ಬರಲಿ ಅಂತ ಅನ್ನೋದು ದೊಡ್ಡ ಚಳವಳಿ. ಅದು ಇಲ್ಲಿ ಸುಮಾರು ಜನಕ್ಕೆ ಗೊತ್ತಿರ್ತದೆ. 50 ವರ್ಷ ಮೇಲ್ಪಟ್ಟವ್ರಿಗಂತೂ ಎಲ್ರಿಗೂ ಗೊತ್ತಿರ್ತದೆ. 40-35 ವರ್ಷ ಇರೋರಿಗೆ ಅದು ಗೊತ್ತಿರಲ್ಲ ಮೋಸ್ಟ್ಲಿ. ಅದು ಚಳವಳಿ ನಡೆದೇ ಹೆಚ್ಚು ಕಮ್ಮಿ 35 ವರ್ಷ ಆಯಿತು. ಡಾಕ್ಟರ್ ರಾಜ್ಕುಮಾರ್ ಅಂತ ಮೇರು ನಟರು ಆ ಚಳವಳಿಯಲ್ಲಿ ಭಾಗವಹಿಸಿದ್ರು. ಅವತ್ತು ಇಡೀ ರಾಜ್ಯಾದ್ಯಂತ Kannada ಕಡ್ಡಾಯ ಆಗಬೇಕು ಸರ್ಕಾರಿ ಕಚೇರಿಗಳಲ್ಲಿ ಮತ್ತು ಎಲ್ಲ ಥರದ ಸಂಸ್ಥೆಗಳಲ್ಲಿ, ಇಲಾಖೆಗಳಲ್ಲಿ ಅಂತ ನಾವು ಹೋರಾಟ ಆಗಿದೆ. ಅದಕ್ಕೆ ಇಡೀ ರಾಜ್ಯ ಅದಕ್ಕೆ ಬೆಂಬಲವನ್ನು ಕೊಟ್ಟು, ಇಡೀ ರಾಜ್ಯದಲ್ಲಿರುವಂಥ ಜನರೆಲ್ಲರೂ ಬೆಂಬಲವನ್ನು ಕೊಟ್ಟು ಅವತ್ತು ಹೋರಾಟವನ್ನು ಮಾಡಿದಂಥದ್ದನ್ನ ನಾವು ನೋಡಿದ್ದೀವಿ.
ಕೂಡ ಎಲ್ಲರೂ ಯಾರು ಸಮಾಜ ಸೇವೆಯನ್ನು ಹೆಚ್ಚು ಸಲ್ಲಿಸ್ತಾ ಇರ್ತಾರೆ ಅವ್ರಿಗೆ ಆರಿಸಿ ಅವರಿಗೆ ಕರ್ನಾಟಕ ಸೇವಾ ರತ್ನ ಬೆಳ್ಳಿ ಪದಕವನ್ನು ಕೊಡ್ತಕ್ಕಂಥ ಕೆಲಸ ಕರ್ನಾಟಕ ಯುವ ರಕ್ಷಣಾ ವೇದಿಕೆಯಿಂದ ಅತ್ಯುತ್ತಮವಾದಂಥ ಕೆಲಸ ನಡೀತಾ ಇದೆ. ಬೆಳಿಗ್ಗೆ ಅರಮನೆಯಿಂದ ಅದ್ದೂರಿಯಾದಂಥ ಮೆರವಣಿಗೆಯ ಮುಖಾಂತರ ಸಾಗಿ ಬಂದಂಥ ಕಾರ್ಯಕ್ರಮ ಈಗಾಗಲೇ ಸಾಕಷ್ಟು ತಡವಾಗಿದ್ದರೂ ಕೂಡ ಎಲ್ಲರೂ ಬಹಳ ಉತ್ಸಾಹದಿಂದ ಕನ್ನಡದ ತೇರನ್ನು ಎಳಿತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇದ್ದೀರಾ. ಹಾಗೆ ಕನ್ನಡದ ಹಾಡುಗಳಿಗೆ ಹೆಜ್ಜೆನ ಹಾಕ್ತಕ್ಕಂಥ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದೀರಾ. ಕನ್ನಡದ ಕೆಲಸ ಬಹಳ ಬಹುಮುಖ್ಯವಾದಂಥ ಕೆಲಸ ಅದು. Kannada ಭಾಷೆಯನ್ನು ಉಳಿಸ್ತಕ್ಕಂಥದ್ದು, Kannada ನೆಲವನ್ನು ಉಳಿಸ್ತಕ್ಕಂಥದ್ದು. ಭಾಷೋ ರಕ್ಷತಿ ರಕ್ಷಿತಃ, ಭಾಷೆಯನ್ನು ನಾವು ರಕ್ಷಿಸಿದ್ರೆ ಅದು ನಮ್ಮನ್ನು ರಕ್ಷಿಸುತ್ತೆ. Kannada ಭಾಷೆಯನ್ನು ನಾವು ರಕ್ಷಣೆ ಮಾಡ್ತಕ್ಕಂಥ ಕೆಲಸಗಳನ್ನ ಮಾಡಬೇಕಾಗಿದೆ. ಹಾಗಾಗಿ ಕರ್ನಾಟಕದಲ್ಲಿ, ಅದರಲ್ಲೂ ಬೆಂಗಳೂರಂತ ರಾಜಧಾನಿಯಲ್ಲಿ ಕೇವಲ 30% ಕನ್ನಡಿಗರು ಮಾತ್ರ ಇದ್ದಾರೆ, 70% ಪರಭಾಷಿಗರಿದ್ದಾರೆ ಅಂತ ಹೇಳಿದಾಗ ಕನ್ನಡದ ಪರಿಸ್ಥಿತಿ ಏನು ಅಂತ ಅರ್ಥ ಆಗುತ್ತೆ.
ಅಂದ್ರೆ ಡ್ರಾಮಾ ಕಂಪ್ನಿ ಅಂತಾರೆ ನಾವು. ಆ ನಾಟಕ ಕಂಪ್ನಿಗೆ ನಾವು ಬುದ್ಧಿ ಕಲಿಸ್ಬೇಕಾದ್ರ ಇಲ್ಲಿಯವರು ಸಹಿತ ನಾವು ಕರ್ನಾಟಕದವರೇ, ಬೆಳಗಾವದವರು, ನಿಮ್ಮ ಅಣ್ಣ ತಮ್ಮಂದಿರೇ, ನಾವೆಲ್ಲ ಹೊರಗಿನವರಲ್ಲ. ನೀವು ಅಲ್ಲಿ ಬರಬೇಕು, ಬಂದು ನಮಗೆ ಸಹಕಾರ ಕೊಡಬೇಕು. ಅಲ್ಲಿ ಸುನೀಲ್ ಅಣ್ಣನವರು ಒಬ್ರು ಬಂದ್ರು ಅಂದ್ರೆ 1,000 ರೂಪಾಯಿ ಕೂಡ ನಮಗಲ್ಲಿ ಬಂದಂಗ ಆಗೈತಿ. ಆ ಸುನೀಲ್ ಅಣ್ಣನವರ ಒಂದು ಆಶೀರ್ವಾದದಿಂದ, ಸುನೀಲ್ ಅಣ್ಣನವರ ಒಂದು ಪ್ರಯತ್ನದಿಂದ ನಮ್ಮ ತಲೆಯಲ್ಲಿ ತುಂಬಿ ಕನ್ನಡದ ಬಗ್ಗೆ ಸ್ವಾಭಿಮಾನ ಇಟ್ಕೋಬೇಕು. ಯಾಕಂದ್ರೆ ನಾವು ನೋಡ್ರಿ, ಯಾವುದೇ ಧರ್ಮದಲ್ಲಿ ಹುಟ್ಟಿರ್ತೇವೆ ನಾವು, ಆ ಧರ್ಮದೊಳಗೆ ಹುಟ್ಟಿದ್ದು ಆ ಧರ್ಮದ ಮೂಲವನ್ನು ನಾವು ಪಾಲಿಸಬೇಕು. ಎಲ್ಲಿ? ನಮ್ಮ ಮನೆಯ ವಸ್ತುಗಳ ಒಳಗಡೆ.
ಒತ್ತಡವನ್ನು ದಾಟಿ ನಾವು ಬಂದಿದ್ದಾದ್ರ, ಬರಗಾಲವನ್ನು ಹೊರಗಡೆ ಬರಬೇಕಾದ್ರ ಆ ಭುವನೇಶ್ವರ ತಾಯಿಯನ್ನು ನೆನೆದು ನಾನು ಕನ್ನಡಿಗ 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 ಅನ್ನೋದು ಆಯ್ತಲ್ಲ, ನೆನೆಸಿಕೊಂಡು ಹೊರಗಡೆ ಬರಬೇಕು. ಜಾತಿ ಯಾವುದಾದರೆ ಏನಯ್ಯ, ಧರ್ಮ ಅಂದ್ರೆ ಏನು? ಇದೊಂದು ಧರ್ಮದ್ದೊಂದು ಹವಳಿ ಆಗ್ಬಿಟ್ಟೈತೆ ಇವಾಗ. ಧರ್ಮಕ್ಕೆ ಬೆಲೆ ಕೊಡುವಂತ ಯಾಕೆ ಧರ್ಮ ಅಂದ್ರೆ ಏನು? ನಿಜವಾಗಲೂ ನಿಮ್ಮನ್ನು ನಾನು ಭಯ ಭಕ್ತಿಯಿಂದ ಪ್ರೀತಿಸುವುದು, ನಿಮ್ಮ ಕಷ್ಟ ಸುಖಗಳಿಗೆ ಭಾಗ್ಯ ನಾವು ಅಲ್ಲಿ ಭಾಗವಾಗದೆ ಹಾಗೂ ಒಂದ ಸರಳ ಸಜ್ಜನಿಕೆಯ ಜೀವನ ನಡೆಸಿ ಎಲ್ಲರೂ ಇವನಾರವ ಇವನಾರು ಅಂತಲ್ಲ, ಬಸವಣ್ಣರು ಇವ ನಮ್ಮವ ಇವ ನಮ್ಮವ ಅಂತ ಹೇಳ್ಯಾರ. ಹಂಗ ನಮ್ಮವ ಅಂತ ತಿಳ್ಕೊಂಡ್ರೆ ಐತಲ್ಲ, ಅದೇ ಧರ್ಮ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.